ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನೀವು ಸರಿಯಾದ ರೀತಿಯಲ್ಲಿ ಹಾಲಿನಲ್ಲಿ ಅರಿಶಿನ ಬೆರೆಸಿ ಕುಡಿದರೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದರೂ ಸಿಗದ ಪ್ರಯೋಜನಗಳನ್ನು ಪಡೆಯಬಹುದೆಂದು ನಿಮಗೆ ತಿಳಿದಿದೆಯೇ? ವಿಶೇಷವಾಗಿ ಹಾಲಿಗೆ ಅರಿಶಿನ ಬೆರೆಸಿ ಕುಡಿಯುವುದರಿಂದ ಸುಮಾರು 12 ಭಯಂಕರ ರೋಗಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬಹುದು. ಫ್ರೆಂಡ್ಸ್, ಈ ಮಾಹಿತಿಯನ್ನು ನಮ್ಮ ಪ್ರಾಚೀನ ayurveda ಗ್ರಂಥವಾದ ವಾಗ್ಭಟ ಮಹರ್ಷಿಯವರು ರಚಿಸಿದ ಅಷ್ಟಾಂಗ ಹೃದಯದಿಂದ ನೇರವಾಗಿ ತೆಗೆದುಕೊಳ್ಳಲಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಉಪಯುಕ್ತವಾಗಿದೆ, ಹಾಗಾಗಿ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಲಾಗಿದೆ, ಅದು ಕೂಡ ಕನ್ನಡದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಅದನ್ನು ಓದುವ ಮೂಲಕ ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಳಬಹುದು. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಅರಿಶಿಣ ಮತ್ತು ಹಾಲು ಬೆರೆಸಿ goldenmilk ಕುಡಿಯುವುದು ತಿಳಿದಿದ್ದರೂ ಹೆಚ್ಚಿನ ಜನರು ಕುಡಿಯುವಾಗ ದೊಡ್ಡ ತಪ್ಪುಗಳನ್ನು ಮಾಡುತ್ತಾರೆ. ಈ ತಪ್ಪುಗಳಿಂದ ಅವರಿಗೆ ಪ್ರಯೋಜನಗಳ ಬದಲಿಗೆ ಹಾನಿಯಾಗುತ್ತದೆ. ಏಕೆಂದರೆ ಪ್ರತಿಯೊಬ್ಬರ ದೇಹದ ಸ್ವಭಾವ ವಿಭಿನ್ನವಾಗಿರುತ್ತದೆ. ayurveda ದ ಪ್ರಕಾರ ಮುಖ್ಯವಾಗಿ ಮೂರು ರೀತಿಯ ದೇಹದ ಸ್ವಭಾವಗಳಿವೆ: ವಾತ, ಪಿತ್ತ, ಕಫ. ಇವು ನಮ್ಮ ದೇಹದ ಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳದೆ ಪ್ರತಿದಿನ ಹಾಲಿಗೆ ಅರಿಶಿನ ಬೆರೆಸಿ ಕುಡಿಯಲು ಪ್ರಾರಂಭಿಸಿದರೆ ಕೆಲವೊಮ್ಮೆ ಅಪಾಯಕಾರಿ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ಮೊದಲು ನಿಮ್ಮ ದೇಹದ ಪ್ರಕೃತಿಯನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ಇನ್ನು ನಿಮ್ಮ ದೇಹದ ದೋಷ ಯಾವುದು ಎಂದು ತಿಳಿಯುವುದು ಹೇಗೆ ಎಂದು ನೋಡೋದಾದ್ರೆ, ನಂಬರ್ 1, ವಾತ ಪ್ರಕೃತಿ. ನಿಮ್ಮ ಕೈ ಮತ್ತು ಕಾಲುಗಳಲ್ಲಿ ಆಗಾಗ್ಗೆ ನೋವು, ಮೊಣಕಾಲು ನೋವು, ಕೀಲು ನೋವು ಅಥವಾ ಬೆನ್ನು ನೋವು ಇರುವುದು, ಮೂಳೆಗಳು ದುರ್ಬಲವೆಂದು ಅನಿಸುವುದು, ಉಸಿರಾಟದ ತೊಂದರೆ ಅಥವಾ ಅಸ್ತಮ ಸಮಸ್ಯೆ ಇರುವುದು, ದಿನವಿಡೀ ಆಯಾಸ ಮತ್ತು ದುರ್ಬಲತೆಯನ್ನು ಅನುಭವಿಸುವುದು. ಫ್ರೆಂಡ್ಸ್, ನೀವು ಈಗಾಗಲೇ ವಾತ ಸಂಬಂಧಿ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ನಿಮ್ಮ ದೇಹದ ಪ್ರಕೃತಿ ವಾತದಲ್ಲಿದೆ ಎಂದು ಅರ್ಥ. ನಂಬರ್ 2, ಪಿತ್ತ ಪ್ರಕೃತಿ. ಮುಖ ಯಾವಾಗಲೂ ಎಣ್ಣೆಯುಕ್ತವಾಗಿ ಕಾಣಿಸುವುದು, ಮುಖದ ಮೇಲೆ ಪದೇ ಪದೇ ಮೊಡವೆಗಳು ಅಥವಾ ಕಲೆಗಳು ಬರುವುದು, ಹೊಟ್ಟೆಯಲ್ಲಿ ಅಧಿಕ ಉಷ್ಣತೆ ಇರುವುದು, ಮಸಾಲೆ ಪದಾರ್ಥಗಳನ್ನು ತಿಂದಾಗ ಅಸ್ವಸ್ಥತೆ ಉಂಟಾಗುವುದು. ಇದರ ಅರ್ಥ ನಿಮ್ಮ ದೇಹದ ಪ್ರಕೃತಿ ಪಿತ್ತ ಪ್ರಕೃತಿಯಲ್ಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಂಬರ್ 3, ಕಫ ಪ್ರಕೃತಿ. ವಾತಾವರಣದಲ್ಲಿ ಸ್ವಲ್ಪ ಬದಲಾವಣೆಯಾದರೂ ತಕ್ಷಣ ನೆಗಡಿ, ಜ್ವರದಂತಹ ಸಾಂಕ್ರಾಮಿಕ ರೋಗಗಳು ಬರುವುದು, ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾ ದುರ್ಬಲವಾಗಿರುವುದು, ಋತುಮಾನದ ಸಮಸ್ಯೆಗಳು ಆಗಾಗ್ಗೆ ಕಾಡುವುದು ಅಥವಾ ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗುವುದು. ಹೀಗಾದರೆ ನಿಮ್ಮ ದೇಹದ ಪ್ರಕೃತಿ ಕಫ ಪ್ರಕೃತಿಯಿಂದ ಹಾಳಾಗಿದೆ ಎಂದು ಅರ್ಥ. ಫ್ರೆಂಡ್ಸ್, ayurveda ದ ಪ್ರಕಾರ ಈ ಮೂರು ದೋಷಗಳಿರುವವರು ಅರಿಶಿನ ಬೆರೆಸಿದ ಹಾಲನ್ನು ವಿಭಿನ್ನ ಸಮಯಗಳಲ್ಲಿ ಮತ್ತು ವಿಭಿನ್ನ ವಿಧಾನಗಳಲ್ಲಿ ಕುಡಿಯಬೇಕು. ನಂಬರ್ 1, ಕಫ ಪ್ರಕೃತಿಯವರು ಅಂದ್ರೆ ನೆಗಡಿ, ಜ್ವರ, ದುರ್ಬಲ ರೋಗ ನಿರೋಧಕ ಶಕ್ತಿ ಇರುವವರು ರಾತ್ರಿ ಮಲಗುವ ಮುನ್ನ ಕುಡಿಯಬೇಕು. ಬಹುಮುಖ್ಯವಾಗಿ ಈ ಔಷಧಿಗೆ ಎಮ್ಮೆ ಹಾಲನ್ನು ಬಳಸಬಾರದು. ಶುದ್ಧವಾದ ಹಸುವಿನ ಹಾಲು ಮಾತ್ರ ತೆಗೆದುಕೊಳ್ಳಬೇಕು. ಹಸುವಿನ ಹಾಲು ಲಭ್ಯವಿಲ್ಲದಿದ್ದರೆ ಮೇಕೆ ಹಾಲು ಬಳಸಬಹುದು. ayurveda ಗ್ರಂಥಗಳಲ್ಲಿ ಈ ಔಷಧಿಗಾಗಿ ಮೇಕೆ ಹಾಲನ್ನು ಹಸುವಿನ ಹಾಲಿಗಿಂತ ಉತ್ತಮವೆಂದು ಪರಿಗಣಿಸಲಾಗಿದೆ. ಇನ್ನು ಅರಿಶಿಣದ ಪ್ರಮಾಣ ಎಷ್ಟಿರಬೇಕೆಂದು ನೋಡೋದಾದ್ರೆ, ಒಂದು ಲೋಟ ಹಾಲಿಗೆ ಒಂದು ಟೀ ಸ್ಪೂನ್ ಅರಿಶಿಣ ಹಾಕುವುದು ತಪ್ಪು. ಕೇವಲ ಒಂದು ಚಿಟಿಕೆ ಅರಿಶಿಣವನ್ನು ಬೆರಳುಗಳಿಂದ ತೆಗೆದುಕೊಳ್ಳುತ್ತೀರೋ ಅದನ್ನು ಮಾತ್ರ ಬೆರೆಸಬೇಕು. ಇದರ ಜೊತೆ ಉಪ್ಪನ್ನು ಸಹ ಅಷ್ಟೇ ತೆಗೆದುಕೊಳ್ಳಬೇಕು. ಈ ರೀತಿಯಾಗಿ ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ಹಳದಿ ಬೆರೆಸಿದ ಹಾಲನ್ನು ಕುಡಿದರೆ ಮಾತ್ರ ನೀವು ಎಲ್ಲ ರೀತಿಯ ರೋಗಗಳನ್ನು ಗುಣಪಡಿಸಬಹುದು ಮತ್ತು ಸಂಪೂರ್ಣ ಪ್ರಯೋಜನಗಳನ್ನು ಪಡೆಯಬಹುದು. ನಿಮ್ಮ ದೇಹದ ಪ್ರಕೃತಿ ಅಂದ್ರೆ ವಾತ, ಪಿತ್ತ, ಕಫ ಇದ್ದಾಗ ಈ ಅರಿಶಿಣದ ಹಾಲಿನಲ್ಲಿ ಬೆರೆಸಿ ಕುಡಿಯಲು ಸೂಕ್ತವಾದ ಸಮಯ ಮತ್ತು ಪ್ರಮಾಣಗಳ ಬಗ್ಗೆ ಕೂಡ ಇನ್ನಷ್ಟು ತಿಳಿದುಕೊಳ್ಳೋಣ ಬನ್ನಿ. ಅಥವಾ ನಿಮ್ಮ ದೇಹದ ಪ್ರಕೃತಿಯನ್ನು ಮತ್ತಷ್ಟು ನಿಖರವಾಗಿ ಗುರುತಿಸಲು ಸಹಾಯ ಮಾಡಬೇಕೇ? ಹಾಗಿದ್ದರೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ ಬನ್ನಿ. ಫ್ರೆಂಡ್ಸ್, ಹಳದಿ ಹಾಲು ಒಂದು ಅತ್ಯುತ್ತಮ ಔಷಧಿಯಂತೆ. ಇದು ಸಾಮಾನ್ಯ ಶೀತ, ಕೆಮ್ಮು ಮತ್ತು ಜ್ವರದಿಂದ ಹಿಡಿದು ಕೀಲು ನೋವುಗಳು ಮತ್ತು ಕೂದಲಿನ ಸಮಸ್ಯೆಗಳವರೆಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ. ಶೀತ, ಕೆಮ್ಮು ಮತ್ತು ಕಫದಂತಹ ಸಮಸ್ಯೆಗಳಿಗೆ ಈ ಅರಿಶಿಣದ ಹಾಲು ರಾಮಬಾಣವಿದ್ದಂತೆ. ಇನ್ನು ಇದನ್ನು ತಯಾರಿಸುವುದು ಹೇಗೆ ಎಂದು ನೋಡೋದಾದ್ರೆ, ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಒಂದು ಲೋಟ ಬಿಸಿ ಹಾಲಿಗೆ ಸೇರಿಸಿ, ರುಚಿಗೆ ಒಂದು ಟೀ ಸ್ಪೂನ್ ಜೇನುತುಪ್ಪ ಸೇರಿಸಬಹುದು. ಸಮಸ್ಯೆಗಳು ಹೆಚ್ಚಿದ್ದರೆ ಒಂದು ಚಿಟಿಕೆ ಮೆಣಸಿನ ಪುಡಿ ಅಂದ್ರೆ ಕರಿಮೆಣಸನ್ನು ಸಹ ಸೇರಿಸಿ. ಫ್ರೆಂಡ್ಸ್, ಈ ಮೆಣಸು, ಹಾಲು ಮತ್ತು ಹಳದಿ ಮಿಶ್ರಣವು ಅತ್ಯುತ್ತಮ ಔಷಧಿಯಾಗಿದೆ. ಇದನ್ನು ರಾತ್ರಿ ಮಲಗುವ ಮೊದಲು ಕುಡಿಯುವುದರಿಂದ ಶೀತ, ಕೆಮ್ಮು, ಜ್ವರ ಮತ್ತು ಕಫಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಒಂದೇ ರಾತ್ರಿಯಲ್ಲಿ ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ನಂಬರ್ 2, ದೇಹದ ತೂಕ ಇಳಿಕೆ ಮತ್ತು ಉತ್ತಮ ಮೆಟಬಾಲಿಸಂಗೆ. ಅಂದ್ರೆ ಜೀರ್ಣಾಂಗ ಕ್ರಿಯೆ ಸರಿಯಾಗಿಲ್ಲದಿದ್ದರೆ ನಾವು ಸೇವಿಸಿದ ಕ್ಯಾಲೋರಿಗಳು ಸರಿಯಾಗಿ ಖರ್ಚಾಗುವುದಿಲ್ಲ. ಇದರಿಂದ ತೂಕ ಹೆಚ್ಚಾಗುತ್ತದೆ ಮತ್ತು ಹೊಟ್ಟೆ ಸರಿಯಾಗಿ ಸ್ವಚ್ಛವಾಗುವುದಿಲ್ಲ. ಅದಕ್ಕೋಸ್ಕರ ರಾತ್ರಿ ಮಲಗುವ ಮೊದಲು ಒಂದು ಲೋಟ ಶುದ್ಧ ಹಸುವಿನ ಹಾಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಟೀ ಸ್ಪೂನ್ ತ್ರಿಫಲ ಪುಡಿ, ಇದು ayurveda ಅಂಗಡಿಗಳಲ್ಲಿ ಸಿಗುತ್ತದೆ, ಮತ್ತು ಒಂದು ಚಿಟಿಕೆ ಶುದ್ಧ ಅರಿಶಿನ ಪುಡಿ ಸೇರಿಸಿ. ಫ್ರೆಂಡ್ಸ್, ಮಾರುಕಟ್ಟೆಯಲ್ಲಿ ಅರಿಶಿನ ಕಲಬೆರಕೆ ಇರಬಹುದು. ಹಾಗಾಗಿ ಅರಿಶಿನ ಕೊಂಬುಗಳನ್ನು ತಂದು ಪುಡಿ ಮಾಡಿ ಬಳಸಿದರೆ ಇನ್ನೂ ಉತ್ತಮ. ಇನ್ನು ಇದರ ಉಪಯೋಗ, ಈ ಔಷಧಿಯನ್ನು ಸತತವಾಗಿ 2 ವಾರಗಳು ಬಳಸುವುದರಿಂದ ಹೊಟ್ಟೆ ಸ್ವಚ್ಛವಾಗುತ್ತದೆ. ದೇಹವು ಸೇವಿಸಿದ ಕ್ಯಾಲೋರಿಗಳನ್ನು ಸರಿಯಾಗಿ ಪೋಷಿಸಲು ಪ್ರಾರಂಭಿಸುತ್ತದೆ. ಕ್ರಮೇಣ ತೂಕ ಇಳಿಕೆಯಾಗುವುದನ್ನು ಗಮನಿಸಬಹುದು. ಫ್ರೆಂಡ್ಸ್, ಇದರಲ್ಲಿ ಪ್ರಮುಖ ಸಲಹೆ, ಈ ಹಾಲಿನ ಜೊತೆಗೆ ಪ್ರತಿದಿನ ಕನಿಷ್ಠ 30 ನಿಮಿಷಗಳ ಕಾಲ ಪ್ರಾಣಾಯಾಮ ಅಥವಾ ವ್ಯಾಯಾಮ, ಓಟ ಅಥವಾ ಜಾಗಿಂಗ್ ಮಾಡುವುದು ಅತ್ಯಗತ್ಯ. ವ್ಯಾಯಾಮವಿಲ್ಲದೆ ಅರಿಶಿನ ಹಾಲು ಕುಡಿದರೆ ಸಂಪೂರ್ಣ ಪ್ರಯೋಜನ ಸಿಗುವುದಿಲ್ಲ.
ನಂಬರ್ 3, ವಾತ ಸಂಬಂಧಿತ ಸಮಸ್ಯೆಗಳು ಅಂದ್ರೆ ಕೀಲು ನೋವು, ಸಂಧಿವಾತ, ಬೆನ್ನು ನೋವು, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಂದ ಹಿಡಿದು ಕೀಲು ನೋವುಗಳವರೆಗೆ ವಾತದಿಂದ ಬರುವ ಯಾವುದೇ ಸಮಸ್ಯೆಗಳಿಗೆ ಇದು ಉತ್ತಮ ಪರಿಹಾರ. ಇದನ್ನು ತಯಾರು ಮಾಡುವುದು: ರಾತ್ರಿ ಮಲಗುವ ಮೊದಲು ಒಂದು ಲೋಟ ಉಗುರು ಬೆಚ್ಚಗಿನ ಹಸುವಿನ ಹಾಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಕಾಲು ಟೀ ಸ್ಪೂನ್ ಗಿಂತ ಕಡಿಮೆ, ಅಂದರೆ ಸುಮಾರು 1 ಗ್ರಾಂನಷ್ಟು ಮನೆಯಲ್ಲಿ ತಯಾರಿಸಿದ ಅರಿಶಿನ ಪುಡಿಯನ್ನು ಸೇರಿಸಿ. ಈ ಹಾಲನ್ನು ಸಣ್ಣ ಉರಿಯಲ್ಲಿ ಒಂದು ಲೋಟ ಹಾಲು ಅರ್ಧ ಲೋಟ ಆಗುವವರೆಗೆ ಚೆನ್ನಾಗಿ ಕುದಿಸಿ. ಇದರ ಉಪಯೋಗ: ಈ ಪರಿಣಾಮಕಾರಿ ಹಾಲನ್ನು ಸತತವಾಗಿ ಒಂದು ವಾರದವರೆಗೆ ದಿನಕ್ಕೆ ಒಂದು ಬಾರಿ ಕುಡಿಯುವುದರಿಂದ ಸಂಧಿವಾತ, ಕೀಲು ನೋವು, ಮೊಣಕಾಲು ನೋವು, ಬೆನ್ನು ನೋವು ಮತ್ತು ದೌರ್ಬಲ್ಯದಂತಹ ಎಲ್ಲ ವಾತ ಸಂಬಂಧಿತ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಂಬರ್ 4, ಆಂತರಿಕ ದೌರ್ಬಲ್ಯ ಮತ್ತು ಶಕ್ತಿ ವೃದ್ಧಿಗಾಗಿ, ಅದರಲ್ಲೂ ಮುಖ್ಯವಾಗಿ ಪುರುಷರಿಗೋಸ್ಕರ. ಫ್ರೆಂಡ್ಸ್, ಕೆಟ್ಟ ಜೀವನ ಶೈಲಿ ಮತ್ತು ತಡರಾತ್ರಿ ನಿದ್ರಿಸುವುದರಿಂದ ಹಾರ್ಮೋನ್ಗಳ ಅಸಮತೋಲನ ಉಂಟಾಗಿ ದೌರ್ಬಲ್ಯ ಮತ್ತು ಆಂತರಿಕ ಶಕ್ತಿಯ ಕೊರತೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಇದನ್ನು ಬಳಸುವುದು ತುಂಬಾ ಮುಖ್ಯ. ಇದನ್ನು ತಯಾರು ಮಾಡುವುದು: ರಾತ್ರಿ ಮಲಗುವ ಮೊದಲು ಒಂದು ಲೋಟ ಉಗುರು ಬೆಚ್ಚಗಿನ ಹಾಲನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಚಿಟಿಕೆಗಿಂತ ಕಡಿಮೆ ಅರಿಶಿನ ಪುಡಿ ಸೇರಿಸಿ. 2 ಖರ್ಜೂರಗಳನ್ನು ಸೇರಿಸಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸಿ. ಫ್ರೆಂಡ್ಸ್, ಗಮನಿಸಿ, ನಿಮ್ಮ ದೇಹ ಪ್ರಕೃತಿ ಪಿತ್ತ ಸ್ವಭಾವದಾಗಿದ್ದರೆ, ಅಂದ್ರೆ ನಿಮ್ಮ ಹೊಟ್ಟೆ ಯಾವಾಗಲೂ ಬಿಸಿಯಾದಂತೆ ಅನಿಸಿದರೆ ಆಗ ಮಾತ್ರ ಒಂದು ಖರ್ಜೂರ ಮಾತ್ರ ಬಳಸಿ. ಆಗ ಇದರ ಉಪಯೋಗ: ಈ ಔಷಧಿಯನ್ನು ಸತತವಾಗಿ ಒಂದು ತಿಂಗಳ ಕಾಲ ಸೇವಿಸುವುದರಿಂದ ಆಂತರಿಕ ದೌರ್ಬಲ್ಯ ಸಂಪೂರ್ಣವಾಗಿ ನಿವಾರಣೆಯಾಗಿ ಹೊಸ ಶಕ್ತಿ ಮತ್ತು ಚೈತನ್ಯ ಬರುತ್ತದೆ. ನಂಬರ್ 5, ಕೂದಲು ಉದುರುವಿಕೆ ಮತ್ತು ಬಾಲನೆ ಸಮಸ್ಯೆಗೆ. ಫ್ರೆಂಡ್ಸ್, ಕೂದಲು ದುರ್ಬಲಗೊಳ್ಳುವುದು, ಉದುರುವುದು ಅಥವಾ ತಲೆ ಬೋಳಾಗುವ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ಪರಿಹಾರವನ್ನು ಪ್ರಯತ್ನಿಸಿ. ಅಷ್ಟಾಂಗ ಹೃದಯ ಎಂಬ ayurveda ಗ್ರಂಥದಿಂದ ಈ ರೆಮಿಡಿಯನ್ನು ತೆಗೆದುಕೊಳ್ಳಲಾಗಿದೆ. ಇದನ್ನು ತಯಾರು ಮಾಡುವುದು: ರಾತ್ರಿ ಮಲಗುವ ಮೊದಲು ಒಂದು ಲೋಟ ಉಗುರು ಬೆಚ್ಚಗಿನ ಹಸುವಿನ ಹಾಲನ್ನು ತೆಗೆದುಕೊಳ್ಳಿ. ಅದಕ್ಕೆ ನೆಲ್ಲಿಕಾಯಿ ಅಥವಾ ನೆಲ್ಲಿಕಾಯಿ ಪುಡಿ ಮತ್ತು ಒಂದು ಚಿಟಿಕೆ ಆರ್ಗಾನಿಕ್ ಹಳದಿ ಪುಡಿ ಸೇರಿಸಿ. ಈ ಹಾಲನ್ನು ಚೆನ್ನಾಗಿ ಕುದಿಸಿಕೊಂಡು ಕುಡಿಯಿರಿ. ಇದರ ಉಪಯೋಗ: ಇದನ್ನು ಪ್ರತಿದಿನ ಕುಡಿಯುವ ಅಗತ್ಯವಿಲ್ಲ. ವಾರದಲ್ಲಿ 3 ರಿಂದ 4 ಬಾರಿ, ಅಂದ್ರೆ ಒಂದು ದಿನ ಬಿಟ್ಟು ಒಂದು ದಿನ ತೆಗೆದುಕೊಂಡರೆ ಸಾಕು. ಇದರ ಪ್ರಮುಖ ಸಲಹೆ: ಈ ಪರಿಹಾರದ ಜೊತೆಗೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ಸಂಜೆ ಊಟಕ್ಕೆ ಅರ್ಧ ಗಂಟೆ ಮೊದಲು ಖಾಲಿ ಹೊಟ್ಟೆಯಲ್ಲಿ ಬಾಲಯಾಮ, ಅಂದ್ರೆ ನೈಲ್ ರಬ್ಬಿಂಗ್ ಎಕ್ಸರ್ಸೈಸ್, ಉಗುರುಗಳನ್ನು ಉಜ್ಜುವ ವ್ಯಾಯಾಮ ಮಾಡಿ. ಇದನ್ನು ಹೇಗೆ ಮಾಡಬೇಕೆಂದು ಯೂಟ್ಯೂಬ್ ನಲ್ಲಿ ನೋಡಬಹುದು. ಪ್ರತಿದಿನ 5 ನಿಮಿಷಗಳ ಕಾಲ ವೇಗವಾಗಿ ಉಗುರುಗಳನ್ನು ಉಜ್ಜಬೇಕು. ಈ ರೆಮಿಡಿಗಳನ್ನು ಪ್ರಾಮಾಣಿಕವಾಗಿ ಅನುಸರಿಸಿದರೆ ಉದುರಿದ ಕೂದಲು ಗಟ್ಟಿಯಾಗಿ, ದಪ್ಪವಾಗಿ ಮತ್ತು ಉದ್ದವಾಗಿ ಬೆಳೆಯುತ್ತವೆ. ಫ್ರೆಂಡ್ಸ್, ಈ ಮಾಹಿತಿಯು ನಿಮಗೆ ಸಹಾಯವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಪ್ರಮುಖ ವಿಷಯಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ದರೆ ಅಥವಾ ಬೇರೆ ಯಾವುದೇ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದ.